ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತೇನಪ್ಪ ಅಂದರೆ ನಿನ್ನೆ ಡಬ್ಲ್ಯೂ ಸಿ ಎಲ್ ಅಂದ್ರೆ ವರ್ಲ್ಡ್ ಚಾಂಪಿಯನ್ಸ್ ಲೀಗ್ ಅದ್ರೊಳಗ ನಮ್ಮ ನಮ್ಮ ಎರ ಸೂಪರ್ ಸ್ಟಾರ್ ಅಂದ್ರೆ ಏನೈತಿ ಕ್ರಿಸ್ ಗೇಲು, A B de Villiers, so ಹಿಂದಿನ ಕಾಲದ ಸ್ಟಾರ್ಸು. ಸೊ ನಿನ್ನೆ ಮ್ಯಾಚ್ ಇತ್ತು, ಅದು ಯಾರ ಜೋಡಿ ಅಂದ್ರೆ ಒಂದು ಲೆಜೆಂಡ್ಸ್ ಲೀಗ್ ಅನ್ಬೋದು ಬೇಕಾದ್ರೆ. ಅದೊಂದು South Africa versus West Indies. ಒಂದ್ ಕಡೆ ನಮ್ಮ ಎರಡು ಫೇವ್ರೆಟ್ ಸ್ಟಾರ್ಸ್ ಆಡತ್ರ ಯಾರಪ್ಪ ಅಂದ್ರೆ ಒಂದ್ ಕಡೆ ಕ್ರಿಸ್ ಗೇಲು, ಇನ್ನೊಂದ್ ಕಡೆ ಎ ಬಿ ಡಿವಿಲಿಯರ್ಸು. ಸೊ ಈ ಕಡೆ ಬಂದ್ರೆ ಎರಡು ಕಡೆ ನೋಡ್ರೆ ಒಂಥರ ಬ್ಯಾಸರ ಅಂತ ಹೇಳ್ಬೇಕು ನಾ. ಎದಕ್ಕಾರ ಡಿಸಪಾಯಿಂಟ್ ಮಾಡಿದ್ರು ಇಬ್ರು ಸ್ಟಾರ್ಸ್. ಎದಕ್ಕಾರ ಒಂದ್ ಕಡೆ ಎ ಬಿ ಡಿವಿಲಿಯರ್ಸ್ ಅವರು ಮೂರ್ ರನ್ ಹೊಡೆದ್ರು. ಸೊ ಈ ಚೀಸ ಭಾಳ ಅಂದ್ರೆ ಭಾಳ ಮಂದಿ ಕಾಯ್ಕೊಂಡ್ ಕೂತಿತ್ತು ಎ ಬಿ ಡಿವಿಲಿಯರ್ಸ್ ಅವ್ರು ಹೆಂಗ್ ಆಡ್ತಾರೋ ಈ ಇದ್ರ ಲೀಗ್ನಾಗ. ಸೊ ಏನ್ ಸೆಂಚುರಿ ಸೆಂಚುರಿ ಬೇಡ, ಒಂದ್ ಐವತ್ತು ಇವತ್ತು ಹೊಡಿತಾರ, ಏನ್ ಸಿಕ್ಸ್ ಅಪ್ ಹೊಡಿತಾರ, ಭಾಳ ಅಂದ್ರೆ ಭಾಳ ಕಾಯ್ಕೊಂಡ್ ಕೂತಿದ್ರು. ಆದ್ರ ಸೊ ಅಷ್ಟ್ ಪಕ್ಕ ಆಡ್ಲಿಲ್ಲ, ಇವರು ಡಿಸಪಾಯಿಂಟ್ ಮಾಡ್ರು. ಮ್ಯಾಮ್ ಗೇಲ್ ಅಂತೂ ಎರಡು ರನ್ ಹೊಡೆದ್ರು, ಅದು ಆರು ಬಾಲಿಗೆ ಎರಡು ರನ್ ಹೊಡೆದ್ರು, ಇವರು ಡಿಸಪಾಯಿಂಟ್ ಮಾಡ್ರು. ಸೊ ಒಂಥರ ಇನ್ನ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳ್ಬೇಕು. ನಮ್ಗರೆ ನಾವೆಲ್ಲ ಕಾಯ್ಕೊಂಡ್ ಕೂತಿದ್ವಿ ಇವತ್ತು ಎ ಬಿ ಡಿ ಅವ್ರು ಭಾಳ ದಿವಸ ರಿಟರ್ನ್ ಆಗ್ಯಾರ ನೋಡ್ಬೇಕಂತೆ. ಸೊ ಆ ಆಸೆನೂ ಅಲ್ಲಿಗೆ ಅಲ್ಲಿಗೆ ಆಸೆ ಆಗಿ ಉಳಿತು, ಮತ್ತು ಗೇಲ್ ಅವ್ರದ್ದು ಆಸೆ ಆಸೆ ಆಗಿ ಉಳಿತು ನಮ್ದು. ಏನೈತಿ ನನಸಂತೂ ಆಗ್ಲಿಲ್ಲ. ಸೊ ಲಘುಟ ಆಗ್ಲತ್ ನಾವು ಅನ್ಕೋತೀವಿ. ಸೊ ನಿನ್ನೆ ಈ ಮ್ಯಾಚ್ ಹೆಂಗಿತ್ತ ನಾ ಸಾದಾ ಗೊತ್ತೈತಿ ನಿಮ್ಗೆ, ಸಾದಾ ಮ್ಯಾಚ್ ಅಂತ ನಾ ಹೇಳಂಗಿಲ್ಲ. ಏನ್ರ ಮ್ಯಾಚ್ನ ಸೂಪರು ಸಖತ್ತಾಗಿತ್ತು ಅಂತ ಹೇಳ್ತೀನಿ. ಈ ಮ್ಯಾಚ್ ಏನ್ ಸಖತ್ತಾಗಿತ್ತಂದ್ರ ಈ ಮ್ಯಾಚು ಫಸ್ಟ್ ಮಳಿ ಬರ್ತೈತಿ. ಫಸ್ಟ್ ಮಳಿ ಬಂದು ಬರೀ ಹನ್ನೊಂದುವರೆ ಮ್ಯಾಚ್ ನಡೀತೈತಿ. ಹನ್ನೊಂದು ಓವರ್ ಮ್ಯಾಚ್ನಾಗ ಸೊ ಫಸ್ಟ್ ಯಾರ್ದು ವೆಸ್ಟ್ ಇಂಡೀಸ್ ಅವ್ರ ಬ್ಯಾಟಿಂಗ್ ಬರುತ್ತೆ. ಇವರು ಹನ್ನೊಂದುವರೆಗೆ ಎಂಬತ್ತು ರನ್ ಹೊಡಿತಾರ ಅವರು ವೆಸ್ಟ್ ಇಂಡೀಸ್ ಅವ್ರು ಫಸ್ಟು. ಓಕೆ, ನೆಕ್ಸ್ಟ್ ಇವ್ರು ಕೂಡ ಯಾರ್ದು ಸೆಕೆಂಡ್ ಬರುತ್ತೆ ಓಪನಿಂಗ್ ಸೆಕೆಂಡ್ ಇನ್ನಿಂಗ್ಸ್ ಬರುತ್ತಲ್ಲ ಯಾರು ಸೌತ್ ಆಫ್ರಿಕಾದವ್ರದ್ದು. ಇವರು ಸೂಪರ್ ಆಗಿ ಸ್ಟಾರ್ಟ್ ಮಾಡ್ತಿರ್ತಾರೋ, ಓಪನರ್ಗಳು ಭಾರಿ ಆಡ್ತಿರ್ತಾರೋ. ಆದ್ರೆ ಲಘುಟ್ ಒಬ್ರು ಓಪನರ್ ಔಟ್ ಆಕಾರ, next time A B D ಬರ್ತಾರೆ, ಎ ಬಿ ಡಿ ಅವರು ಔಟ್ ಆಕಾರ. ಆದ್ರೆ ಇವರು ಸೇಮ್ ಎಂಬತ್ತು ರನ್ ಒಂಥರ ಮ್ಯಾಚ್ ಪೂರಾ ಟೈ ಅನ್ನ ಆತು. ಮ್ಯಾಚ್ ಟೈ ಹಾಕತ್ ಆತ ಅನ್ನಕ್ಕೆ ಟೈ ಆಯ್ತು, ಮ್ಯಾಚ್ ಪೂರಾ ಟೈ ಆತು. ಆ ಕಡೆ ಈ ಜೆ ಪಿ ಡೊಮಿನಿ ಮತ್ತು ಜೆ ಪಿ ಡೊಮಿನಿ ಅವ್ರಂತೂ ಈ ಟೀಮ್ನ ಕಾಪಾಡ್ಯಾರ ಅಂತ ಹೇಳ್ಬೇಕು. ಮತ್ತು ಇನ್ನೊಬ್ರು ಪ್ಲೇಯರ್ದವರು ಸೌತ್ ಆಫ್ರಿಕಾ ಟೀಮ್ನಾಗ ಅವ್ರ ಒಂಥರ ಕಾಪಾಡ್ಯಾರ ಅಂತ ಹೇಳ್ಬೇಕು. ಇಬ್ರು ನಮ್ಮ ಜೆ ಪಿ ಡೊಮಿನಿ ನಮ್ಮ ಜೆ ಪಿ ಡೊಮಿನಿ ಅವ್ರು ಇಪ್ಪತ್ತೈದು ರನ್ ಹೊಡಿತಾರೋ. ಸೊ ಎಲ್ಲ ಸೇರಿಸಿ ಸೌತ್ ಆಫ್ರಿಕಾ ಟೀಮ್ನ ಇಪ್ ಎಂಬತ್ತು ರನ್ ಸೇಮ್ ಹನ್ನೊಂದುವರೆಗೆ ಎಂಬತ್ತು ರನ್ ಇವರು ಅವರು ಟೈ ಆಕೈತೆ. ಇದು ವರ್ಲ್ಡ್ ಲೆಜೆಂಡ್ಸ್ ಲೀಗ್ ಒಳಗೆ ಸೆಕೆಂಡ್ ಮ್ಯಾಚ್ನಾಗ ಈ ಪರಿ ಡ್ರಾಮಾ. ಸೊ ಇನ್ನ ಹೋಗ್ತಾ ಹೋಗ್ತಾ ಹೆಂಗ್ ನಡೀತೈತೆ ಗೊತ್ತಿಲ್ಲ. ಆದ್ರೂ ಎರಡನೇ ಮ್ಯಾಚ್ನ ಈ ಪರಿ ಡ್ರಾಮಾ ಅಂದ್ರ ಇದು ನಾ ಅನ್ಕೊಂಡಿದ್ದು ಏನಂದ್ರ ಟೈಗೆ ಆತರ ಸೂಪರ್ ಅವರು ಆಡ್ಸ್ತಾರ ನಾ ಅನ್ಕೊಂಡ್ರ ಏನು ಡಿಫ್ರೆಂಟ್ this is. ಎದಕ್ಕಾರ ಇದು ಲೆಜೆಂಡ್ಸ್ ಲೀಗ್. ಆ ಕಾಲದಾಗ ಸೂಪರ್ ಅವ್ರದ್ದು ಇರಲಿಲ್ಲ. ಎರಡ್ ಸಾವಿರ ಏಳರ ನೋಡಿದ್ವಿ ನಾವು, ಅದು ಬೋಲ್ಔಟ್ ಅಂದ್ರೆ ಸೂಪರ್ ಓವರ್ ಆತಂದ್ರೆ ಬೇಲ್ಔಟ್ ಮಾಡಿ ಸೂಪರ್ ಓವರ್ ಇರಲಿಲ್ಲ. ಟೈ ಆತಂದ್ರೆ ಎರಡು ಟೀಮ್ಗೆ ಬೇಲ್ಔಟ್ ಅಂದ್ರೆ ಏನಂತಿ ಐದು ಬಾಲ್ ಕೊಡ್ತಾರ, ಐದು ಬಾಲ್ನಾಗ ನೀವು ಎಷ್ಟು ಬಾಲ್ ಯಾರು ಹೆಚ್ ಯಾವ ಟೀಮ್ ಹೆಚ್ಚು ಬಾಲ್ ಸ್ಟಂಪಿಗೆ ಹೊಡಿತೈತಿ, ಸೊ ಆ ಟೀಮ್ ವಿನ್ ಆದಂಗ ಅಂತ ಒಂದು ರೂಲ್ಸ್ ಇತ್ತು.
ಆ ರೂಲ್ಸ್ ಇಷ್ಟು ದಿವಸ ಅಂತ ನಾವು ನೋಡಿರ್ಲಿಲ್ಲ. ಲಾಸ್ಟ್ ಎರಡ್ ಸಾವಿರದ ಏಳರ ವರ್ಲ್ಡ್ ಕಪ್ನ ನೋಡಿದ್ವಿ, ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಂಗೆ ನೋಡಿದ್ವಿ, ಹೊಳ್ಳಿ ನೋಡಿರ್ಲಿಲ್ಲ. ಆದ್ರೆ ಕಣ್ಣಾರೆ ನಿನ್ನೆ ನೋಡಿದ್ವಿ ನಾವು. ಎದಕ್ಕರ ಈ ಮ್ಯಾಚ್ ಸೌತ್ ಆಫ್ರಿಕಾದವ್ರು ಗೆದ್ದಿದ್ದ ಪವಾಡ. ಎದಕ್ಕರ ಸೌ ವೆಸ್ಟ್ ಇಂಡೀಸ್ ಅವ್ರು ಗೆಲ್ಲು ಎಲ್ಲ ಅಂದ್ರೆ ಎಲ್ಲ ಸಾಧ್ಯತೆ ಇತ್ತು. ಆದ್ರೆ ಏನ್ ಅಂದ್ರೆ ಬ್ಯಾಡ್ ಲಕ್ ಅಂತ ಹೇಳ್ಬೇಕು ವೆಸ್ಟ್ ಇಂಡೀಸ್ ಅವರು. ಅಗದಿ ಎಲ್ಲ ಸ್ಟಂಪಿನ ಸಮೀಪ ಇವು ಕರೆ ಒಬ್ರು ಸ್ಟಂಪಿಗೆ ಬಿದ್ಲಿಲ್ಲ. ಆ ಈ ಕಡೆ ಸೌತ್ ಆಫ್ರಿಕಾದವ್ರು ಮೂರ್ ಮಂದಿ ಬಂದ್ ಬಾಲ್ ಹಾಕ್ತಾರ. ಆ ಯಾರ್ಯಾರ ಹೆಸರು ಕೇಳಕ್ ನಮ್ಮ ಪಕ್ಕ ಗೊತ್ತಿಲ್ಲ, ಒಟ್ಟು ಮೂರ್ ಮಂದಿ ಬಂದಾಗ ಹಾಕ್ತಾರ. ಫಸ್ಟ್ನೇ ಮೂರ್ ಬಾಲ್ ಒಟ್ಟ ಕುಂಡ್ರಂಗಿಲ್ಲ ಇವ್ರು. ಸೆಕೆಂಡ್ ಎರಡ್ ಬಾಲ್ ಕುಂಡಿರ್ತಾವ, ಒಂದು ಪಾರ್ನೆಲ್ ಅವ್ರು ಹೋಗಿತಾರ, ಇನ್ನೊಂದ್ ಯಾರು ಹೋಗಿತಾರೆ. ಅವ್ರು ಒಟ್ಟು ಎರಡ್ ಬಾಲ್ ಕುಂಡಿರ್ತಾವ, ಒಂದು ಪಾರ್ನೆಲ ಮತ್ತೆ ಇನ್ನೊಬ್ರು ಯಾರು ಹೋಗಿತಾರೋ. ಸೊ ಎರಡ್ ಬಾಲ್ ಕುಂಡಿರ್ತಾವ. ಈ ಕಡೆ ವೆಸ್ಟ್ ಇಂಡೀಸ್ ಕಡೆ ಹೋಗ್ಲಕ್ ಬರ್ತಾರಲ್ಲ, ಆ ಶೆಲ್ಡನ್ ಕ್ವಾಡ್ರೆಲ್ಲ ಅವ್ರು ಎಲ್ಲ ಹೋಗ್ಲಾಕ್ ಬರ್ತಾರ, ಒಬ್ರು ಬಾಲು ಕುಂಡ್ರಲ್ಲ, ಓಕೆನಾ, ಒಬ್ರು ಬಾಲು ಕುಂಡ್ರಲಿಲ್ಲ. ಸೊ ಅಲ್ಲಿಂತ್ರ ಆ ಇವ್ರು ನಾಲ್ಕು ನಾಲ್ಕು ಬಾಲ್ ಹೋಗಿದ್ರು ಅಂದ್ರೆ ಈ ಎರಡ್ ಕನಿಷ್ಠ ಅಂದ್ರೆ ಟೈ ಆಗ್ಲಕ್ರೆ ಎರಡ್ ಬಾಲ್ ಒಗಿಬೇಕಾಯ್ತು. ಸೌತ ಇದು ವೆಸ್ಟ್ ಇಂಡೀಸ್ ಅವ್ರು ನಾಲ್ಕು ಬಾಲ್ ಒಂದು ಸ್ಟಂಪಿಗೆ ಬೀಳಿಲ್ಲ. ಸೊ ಇದ್ರಂತ್ರ ಒಂದ್ ಸ್ಟಂಪ್ಲೆ ಅಂದ್ರೆ ಏನೈತಿ ಒಂದ್ ಇರುಟ್ಲೆ ಟಾರ್ಗೆಟ್ಲೆ ಗೆದ್ರು ಸೌತ್ ಆಫ್ರಿಕಾದವರು. ಸೊ ಪವಾಡ್ ಅಂತ ಗೆದ್ರ ಅಂತ ಹೇಳ್ಬೇಕು. ನಮ್ ABdeVilliers ಅವ್ರ ಲಕ್ ಅಂತ ಹೇಳ್ಬೇಕು ಅಂತಾರ ಇದು. ಎದಕ್ಕಾರ ಗೆಲ್ಲು ಸಾಧ್ಯತೆ ಯಾವ ಇರ್ಲಿಲ್ಲ ನೀನೆ ಸೌತ್ ಆಫ್ರಿಕಾದವ್ರು ಅಂತೂ ಗೆದ್ರಲ್ಲ. ಸೊ ಅವ್ರಿಗೆ ಕಂಗ್ರಾಚುಲೇಷನ್ಸ್. ಸೊ ನೋಡು ಇನ್ನ ವರ್ಲ್ಡ್ ಲೆಜೆಂಡ್ಸ್ ಲೀಗ್ ಒಳಗೆ ಎಂಥದ್ದೇ ಮ್ಯಾಚ್ ಬರ್ತಾವ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.